ಇವತ್ತಿನ ದಿನ ನಾವೆಲ್ಲರೂ ಕೃಷಿಕರು ನಾವು ಯೋಚನೆ ಮಾಡ್ತಕ್ಕಂಥದ್ದು ಒಂದೇ, ಕೃಷಿ ಬೆಳೆಗಳಲ್ಲಿ ಅಥವಾ ಕೃಷಿನಲ್ಲಿ ನಾವು ಹೆಚ್ಚೆಚ್ಚು ಆದಾಯವನ್ನು ಗಳಿಸ್ಬೇಕು ಅಂತಕ್ಕಂಥದ್ದು. ಈ ಕೃಷಿನಲ್ಲಿ ಹೆಚ್ಚೆಚ್ಚು ಆದಾಯವನ್ನು ಗಳಿಸ್ಬೇಕು ಅಂತಂತಂದರೆ ನಮಗೆಲ್ರಿಗೂ ಗೊತ್ತಿದೆ, ಒಂದು ನಮ್ಮ ಜಮೀನಿನಲ್ಲಿರ್ತಕ್ಕಂಥ ಮಣ್ಣು ಚೆನ್ನಾಗಿರಬೇಕು, ಎರಡನೇದಾಗಿ ನೀರಿನ ಸೌಕರ್ಯ ಇದ್ದರೆ ಎಲ್ಲ ರೈತರು ಸಹಿತ ಉತ್ತಮವಾದಂಥ ಬೆಳೆ ಬೆಳೀಲಿಕ್ಕೆ ಅವ್ರಿಗೆ ಒಂದು ಒಳ್ಳೆಯ ಅವಕಾಶಗಳಿರ್ತದೆ. ಆ ನಿಟ್ಟಿನಲ್ಲಿ ನಾವು ಮಣ್ಣನ್ನು ಎಲ್ಲ ಈ ಹೇಗಾದರೂ ಮಾಡಿ ನಾವು ಮಣ್ಣನ್ನು ಜಮೀನಿಗೆ ತೆಗೆದುಕೊಂಡು ಬಂದು ಹಾಕ್ಕೊಂಡು ನಮ್ಮ ಮಣ್ಣನ್ನು ನಾವು ನೀಟಾಗಿ ಇಟ್ಕೋತೀವಿ, ಗೊಬ್ಬರ ಹಾಕ್ಕೊಳ್ತೀವಿ, ಹಾಗೆ ಮಣ್ಣಿನ ಫಲವತ್ತತೆಯನ್ನು ಕಾಪಾಡ್ಕೊಳ್ಳಿಕ್ಕೆ ನಾವು ಹೆಚ್ಚು ಇದು ಮಾಡ್ತೇವೆ. ಆದರೆ ನಮಗೆ ಅತ್ಯಂತಹ ತುಂಬ ಕಡಿಮೆ ಪ್ರಮಾಣದಲ್ಲಿ ದೊರೆತಕ್ಕಂತಹ ನೈಸರ್ಗಿಕ ಸಂಪನ್ಮೂಲ ಯಾವುದು ಅಂದರೆ ಮಣ್ಣನ್ನು ಹೊರತುಪಡಿಸಿದರೆ ನೀರು. ಆ ನೀರು ಎಲ್ಲಿಂದ ಸಿಗ್ತದೆ? ಒಂದು ಮಳೆಯ ರೂಪದಲ್ಲಿ ಸಿಗ್ತದೆ, ಇನ್ನೊಂದು ಅಂತರ್ಜಲದಿಂದ ಸಿಗ್ತದೆ. ಆದರೆ ಇವತ್ತು ಏನಾಗಿದೆ, ಹಿಡುವಳಿಗಳು ಚಿಕ್ಕದಾಗಿದ್ದಾವೆ, ನೀರಿನ ಆ ಉತ್ಪತ್ತಿ ಭೂಮಿಯಿಂದ ಕಡಿಮೆ ಆಗಿದೆ. ಹಾಗಾಗಿ ಮತ್ತೆ ಬೋರ್ವೆಲ್ಗಳ ಲೈಫನ್ನು ಸಹಿತ ಇವತ್ತು ನೋಡ್ಬೋದು, ಅವತ್ತು ನಲವತ್ತೈವತ್ತು ಅಡಿಗೆ ನೀರು ಸಿಕ್ಕರೆ ಇವತ್ತು ಮುನ್ನೂರು ಅಡಿ, ಐನೂರು ಅಡಿ, ಕೆಲವೊಂದು ಜಿಲ್ಲೆಗಳಲ್ಲಿ ಒಂದು ಸಾವಿರ ಅಡಿಗಳನ್ನು ಹೆಚ್ಚಿನ ಇದನ್ನ ಬೋರ್ನಿಂದ ಆಳದಿಂದ ನೀರನ್ನ ಎತ್ತುತ್ತಾ ಇದ್ದಾರೆ. ಅಂತಹ ಸಂದರ್ಭಗಳಲ್ಲಿ ನಾವು ನೀರನ್ನ ಹಿತವಾಗಿ ಮಿತವಾಗಿ ಬಳಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿರ್ತದೆ. ಮತ್ತೆ ಕಡಿಮೆ ನೀರಿನಲ್ಲಿ ಹೆಚ್ಚು ಪ್ರದೇಶವನ್ನ ನೀರಾವರಿಗೊಳಪಡಿಸ್ತಕ್ಕಂಥದ್ದು ಬಹಳ ಮುಖ್ಯವಾಗಿದೆ. ಅದನ್ನ ಆಯ್ಸೋ ನೀರ ನೀರಾವರಿ ಪದ್ಧತಿನಲ್ಲಿ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ನಾವು ಅಳವಡ್ಕೊಳ್ಬೇಕು ಅಳವಡಿಸ್ಕೋಬೇಕಾಗಿರ್ತಕ್ಕಂಥದ್ದು ಇವತ್ತಿನ ದಿನಗಳಲ್ಲಿ ಅಂತಂದ್ರೆ ಈ ಸೂಕ್ಷ್ಮ ನೀರಾವರಿ ಪದ್ಧತಿಗಳು. ಈ ಸೂಕ್ಷ್ಮ ನೀರಾವರಿ ಪದ್ಧತಿ ಅಂತಂತಂದ್ರೆ ಇದರಲ್ಲಿ ಒಂದು ಮೂರು ತರ ನೀರಾವರಿ ಪದ್ಧತಿಗಳು ಬರ್ತದೆ. ಒಂದು ಡ್ರಿಪ್ ಅಳವಡಿಕೆ ಮುಖಾಂತರ ಹನಿ ನೀರಾವರಿ ಪದ್ಧತಿಯನ್ನ ನಾವು ಮಾಡ್ತೇವೆ. ಎರಡನೇದಾಗಿ ಈ ಈ ಕೃತಕ ಮಳೆಯನ್ನು ಸೃಷ್ಟಿಸೋದ್ರ ಮುಖಾಂತರ ಎರಡು ವಿಧದಲ್ಲಿ, ಒಂದು ಸ್ಪ್ರಿಂಕ್ಲರ್ ಅಂದ್ರೆ ಪೋರ್ಟಬಲ್ ಸ್ಪ್ರಿಂಕ್ಲರ್ನ ಉಪಯೋಗಿಸ್ಕೊಂಡು ಮಾಡ್ತೇವೆ, ಇನ್ನೊಂದು ರೈನ್ ಗನ್ ಅನ್ನು ಉಪಯೋಗಿಸ್ಕೊಂಡು ಮಾಡ್ತೇವೆ. ಈ ಹನಿ ನೀರಾವರಿಯನ್ನ ಎಲ್ಲಿ ಮಾಡ್ತೇವೆ ಅಂತ ಬಂದಾಗ, ಹನಿ ನೀರಾವರಿಯನ್ನ ಹೆಚ್ಚು ಅಂತರದ ಬೆಳೆಗಳಲ್ಲಿ ಅಂದ್ರೆ ಆ ನಾಲ್ಕಡಿ ಸಾಲು, ಆರಡಿ ಸಾಲು, ಎಂಟಡಿ ಸಾಲುಗಳ ಬೆಳೆಗಳನ್ನ ಬೆಳಿತಾ ಇರ್ತೀವಿ. ಅಂತಹ ಅಗಲವಾದ ಸಾಲುಗಳು ಮತ್ತು ದೀರ್ಘಾವಧಿಯ ಬೆಳೆಗಳಲ್ಲಿ ನಾವು ಮಾಡ್ತೇವೆ. ಎಕ್ಸಾಂಪಲ್ನ ತೆಗೆದುಕೊಂಡಾಗ, ಕೃಷಿ ಬೆಳೆಗಳನ್ನು ತೆಗೆದುಕೊಂಡಾಗ ಹತ್ತಿ ಇರ್ಬೋದು, ಅಥವಾ ಮುಸ್ಕಿನ ಜೋಳ ಇರ್ಬೋದು, ತೊಗರಿ ಇರ್ಬೋದು, ಅಥವಾ ಅರಳಿರ್ಬೋದು. ಇಂಥ ಬೆಳೆಗಳಲ್ಲಿ ನಾವು ಹನಿ ನೀರಾವರಿ ಪದ್ಧತಿಯನ್ನು ಅಗಲವಾದ ಸಾಲುಗಳಲ್ಲಿ ನಾವು ಬೆಳಿತೇವೆ. ಅಥವಾ ತೋಟಗಾರಿಕೆ ಬೆಳೆಗಳಾದಂತಹ ನಮ್ಮ ತರಕಾರಿ ಬೆಳೆಗಳಿರ್ಬೋದು, ಹಣ್ಣಿನ ಬೆಳೆಗಳಿರ್ಬೋದು, ಇದರಲ್ಲಿ ನಾವು ಬೆಳಿತೇವೆ. ಇನ್ನು ಸ್ಪ್ರಿಂಕ್ಲರ್ ನೀರಾವರಿಯನ್ನು ಎಲ್ಲಿ ಬೆಳಿತೀವಿ ಅಂತಂದ್ರೆ ಎಲ್ಲಿ ಹೆಚ್ಚು ಒಚ್ಚು ಒತ್ತ ಒತ್ತೊತ್ತಾಗಿ ಬೆಳೀತಕ್ಕಂಥ ಬೆಳೆಗಳು ಅಂದ್ರೆ ಒಂದಡಿಗೆ ಒಂದೊಂದು ಸಾಲನ್ನ ಹಾಕಿರ್ತೀವಿ. ಈಗ ಶೇಂಗಾ ಇರ್ತದೆ, ಅಲಸಂದೆ ಇರ್ತದೆ, ರಾಗಿ ಇರ್ತದೆ, ಜೋಳ ಇರ್ತದೆ. ಈ ಥರದ ಬೆಳೆಗಳಲ್ಲಿ ಒತ್ತೊತ್ತಾಗಿ ಬೆಳೀತಕ್ಕಂತಹ ಬೆಳೆಗಳಲ್ಲಿ ನಾವು ಈ ತುಂತುರು ನೀರಾವರಿ ಬೆಳೆಗಳ ಘಟಕಗಳನ್ನ ನಾವು ಅಳವಡಿಕೆ ಮಾಡ್ಕೊತೀವಿ. ಇನ್ನು ಈ ರೈನ್ ಗನ್ ಸಿಸ್ಟಮ್ ಅಂತ ಬರ್ತದೆ. ರೈನ್ ಗನ್ ಸಿಸ್ಟಮ್ನ ಎಲ್ಲಿ ಅಳವಡಿಕೆ ಮಾಡ್ಕೊಂತೀವಿ? ಎಲ್ಲಿ ಎತ್ತರವಾಗಿ ಬೆಳೀತಕ್ಕಂಥ ಬೆಳೆಗಳು ಬರ್ತವೆ. ಎಕ್ಸಾಂಪಲ್ ಈ ಈ ಈ ಎತ್ತರವಾಗಿ ಬೆಳೀತಕ್ಕಂಥದ್ದು ಅಂತಂತಂದ್ರೆ ಈ ಔಡ್ಲ ಇರ್ಬೋದು ಅಥವಾ ಪ್ಲಾಂಟೇಶನ್ ಕ್ರಾಪ್ಸ್ ಇರ್ಬೋದು. ಅಂತಹ ಬೆಳೆಗಳಲ್ಲಿ ಈ ಸ್ಪ್ರಿಂಕ್ಲರ್ ಏನಂತಂದ್ರೆ ಒಂದು ಮೂರಡಿ ಮೂರುವರೆ ಅಡಿ ಎತ್ತರದಲ್ಲಿ ನೀರನ್ನ ಹೊಡಿತಾ ಇರ್ತದೆ. ಅದಕ್ಕಿಂತ ಎತ್ತರ ಬೆಳೀತಕ್ಕಂತಹ ಜಾಗಗಳಲ್ಲಿ ನಾವು ಈ ರೈನ್ ಗನ್ ಸಿಸ್ಟಮ್ನ ನಾವು ಅಳವಡಿಕೆ ಮಾಡ್ಕೊಳ್ತೇವೆ. ಈ ಮೂರು ವಿಧದಲ್ಲಿ ನಾವು ಮಾಡ್ತೇವೆ.